ಎಲ್ಲರಿಗೂ ನಮಸ್ಕಾರ. ಎರಡನೇ ಅಧ್ಯಾಯದ 9ನೇ ಶ್ಲೋಕ ಸಂಜಯ ಹೇಳ್ತಾನೆ. ಏವಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪ ನಯೋಸ್ಯ ನಯೋಸ್ಯ ಇತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ. ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಇಲ್ಲಿ ಆ ಸಂಜಯನು ಧೃತರಾಷ್ಟ್ರನಿಗೆ ಆ ಯುದ್ಧರಂಗದಲ್ಲಿ ನಡೆತಂತಹ ವಿಷಯವನ್ನು ನೇರ ಪ್ರಸಾರವಾಗಿ ಹೇಳ್ತಾ ಇರ್ತಾನೆ. ಏನು ಅಂದರೆ, ಯುದ್ಧ ನನಗೆ ಮಾಡಲಿಕ್ಕೆ ಆಗುವುದೇ ಇಲ್ಲ ಅಂತ ಅರ್ಜುನ ಹೇಳ್ತಾನೆ. ಅರ್ಜುನ ಎಂಥವನು, ಶತ್ರು ಪ್ರತಾಪ, ಎಂತೆಂತಹ ಶತ್ರುಗಳನ್ನು ಅವನು ಹಿಂದೆ ನಾಶವನ್ನು ಮಾಡಿದ್ದ, ವೈರಿಗಳನ್ನು ಸದೆಬಡಿದಿದ್ದ. ಅಂತಹ ಪ್ರತಾಪನಾದಂತಹ ಅರ್ಜುನನು ಸಹ ನಯೋಸ್ಯಾಮಿ, ನಾನು ಯುದ್ಧ ಮಾಡೋದಿಲ್ಲ ಅಂಥೇಳಿ ತನ್ನ ಬಾಣಗಳನ್ನೆಲ್ಲ ಕೆಳಗೆ ಇಟ್ಟು ಆ ಅರ್ಜುನನ ಮುಂದೆ ಕೈ ಮುಗಿದು ಕುಳಿತುಕೊಳ್ತಾನೆ. ಆಗ ಆ ಮಧುಸೂದನ ಅಂದರೆ ಮಧು ಅನ್ನುವ ಅಂತಹ ರಾಕ್ಷಸನನ್ನು ಸಂಹರಿಸಿದಂತಹ ಆ ಮಧುಸೂದನ ಹೆಸರಿನಿಂದ ಪ್ರಖ್ಯಾತನಾದಂತಹ ಶ್ರೀಕೃಷ್ಣ ನಗ್ತಾ ನಗ್ತಾ ಆ ಅರ್ಜುನನಿಗೆ, ದುಃಖವನ್ನು ಕೂಡಿರ್ತಕ್ಕಂತಹ ಅರ್ಜುನನಿಗೆ ಮುಂದಿನ ಮಾತುಗಳನ್ನು ಹೀಗೆ ಹೇಳ್ತಾನೆ ಅಂತ ಈ ಎರಡನೇ ಶ್ಲೋಕದಲ್ಲಿ ಹೇಳ್ತಾನೆ. ಅಂದರೆ ತುಂಬ ದುಃಖಗೊಂಡು ನಾವು ಆ ದೇವರ ಮುಂದೆ ಕೈ ಮುಗಿದು, ಭಗವಂತನೇ ನೀನೇ ನಮಗೆ ದಯೆ, ನೀನೇ ನಮಗೆ ದಾರಿ ತೋರಿಸ್ಬೇಕು ಅಂತ ಹೇಳಿದಾಗ ಆ ಭಗವಂತ ಖಂಡಿತವಾಗಿ ನಮಗೆ ದಾರಿದೀಪವಾಗ್ತಾನೆ ಅನ್ನುವ ಒಂದು ರೀತಿಯಲ್ಲಿ ಕೃಷ್ಣ ನಮಗೆ ಇಲ್ಲಿ ಒಂದು ಸೂಕ್ಷ್ಮವಾದಂತಹ ರೂಪದಲ್ಲಿ ನಮಗೆ ಹೇಳ್ತಾನೆ ಅಂತ ಈ ಒಂದು ಶ್ಲೋಕಗಳ ತಾತ್ಪರ್ಯ. ನಮಸ್ಕಾರ.